ಇದರ ಬಗ್ಗೆ ವಾಯ್ಸ್ ಕೊಡ್ತಾ ಇಲ್ಲ, ಬರೀ ಸೌಂಡು ಇಲ್ಲದ ಹಾಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹೆಚ್ಚಿನದಾಗಿ ಆಯುರ್ವೇದಿಕ್ ಮೆಡಿಸನ್ಗಳನ್ನು ಬಳಸಿ ಅಂತ ಹೇಳ್ತೀನಿ. ಇಂಗ್ಲೀಷ್ ಮೆಡಿಸನ್ನು ಬೇಗ ಕೆಲಸ ಮಾಡುತ್ತೆ, ಆದರೆ ಆಯುರ್ವೇದಿಕ್ ಸ್ವಲ್ಪ ನಿಧಾನ, ಆದರೂ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗಾಗಿ ಆಯುರ್ವೇದಿಕ್ ಮೆಡಿಸನ್ಗಳನ್ನು ಬಳಸಿ ಹೆಚ್ಚಾಗಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇದರ ಬಗ್ಗೆ ವಿವರಣೆಗಳು ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಅದರ ಬಗ್ಗೆನೇ ವಿವರಣೆ ಕೊಟ್ಟು ಹೇಳ್ತೇನೆ. ಎಲ್ಲ ರೀತಿಯ ಮೆಡಿಸನ್ಗಳು ಲಭ್ಯವಿರುತ್ತೆ, ನೋಡಿ, ತಗೊಳ್ಳಿ. ಎಲ್ಲ ರೀತಿಯ ಕಾಯಿಲೆಗಳಿಗೂ ಆಯುರ್ವೇದಿಕ್ ಔಷಧಿಗಳು ಸಿಗುತ್ತೆ.